Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಸ್ಟಾರ್ಟ್ ಮಾಡಿರೋ ಡ್ಯಾನ್ಸ್ ಕ್ಲಾಸ್ಗೆ ಮೀನಾ ಕೂಡ ಸೇರ್ಕೊಂತಾಳೆ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಾಗ ಶಾಂತಿಗೆ ಕತ್ತುಳುಕ್ ಬಿಡುತ್ತೆ. ಮೀನಾ ಶಾಂತಿನ ಮನೆ ಕರ್ಕೊಂಡ್ ಬರ್ತಾಳೆ. ಎಲ್ಲದಕ್ಕೂ ಮೀನಾನೇ ಕಾರಣ ಅಂತ ಮೀನಾಗೆ ಬೈಯಕ್ ಸ್ಟಾರ್ಟ್ ಮಾಡ್ತಾಳೆ ಶಾಂತಿ. ಏನಮ್ಮ ಮೀನಾ, ಇವಾಗ ನಿಂಗೆ ಸಮಾಧಾನ ಆಯ್ತಾ ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಅತ್ತೆ, ನನ್ಗೆ ಯಾಕತ್ತೆ ಖುಷಿ ಆಗುತ್ತೆ, ನಾನೇನ್ ಮಾಡ್ದೆ ಅಂತ ಮೀನಾ ಕೇಳ್ತಾಳೆ. ನಾನು ಡ್ಯಾನ್ಸ್ ಮಾಡ್ಬಾರ್ದು ಅನ್ನೋ ಉದ್ದೇಶದಲ್ಲೇ ತಾನೆ ನೀನ್ ನನ್ನ ಹತ್ರ ಡ್ಯಾನ್ಸ್ ಕಲಿಯೋ ನೆಪ ಮಾಡ್ಕೊಂಡ್ ಬಂದು ನಾನು ಸ್ವಂತವಾಗಿ ದುಡಿಯೋಕ್ ಶುರು ಮಾಡ್ಬಿಡ್ತೀನಿ ಅನ್ನೋ ಹೊಟ್ಟೆ ಉರಿ ಕಣೆ ನಿನ್ಗೆ ಅಂತ ಶಾಂತಿ ಹೇಳ್ತಾರೆ. ನಲ್ವತ್ತು ಜನ ಸ್ಟೂಡೆಂಟ್ ಇದ್ರು, ತಿಂಗಳಿಗೆ ಒಬ್ರಿಗೆ ಎರಡ್ ಸಾವಿರ ಅಂದ್ರೆ ಟೋಟಲ್ ಎಂಬತ್ತು ಸಾವಿರ ಆಯ್ತು. ಅದ್ರ ಬಗ್ಗೆ ಹೇಳ್ತಾ ಇದೀರೋ? ಒಂದು ಪ್ರಾಣಿ ಪಕ್ಷಿನೂ ಬಂದಿಲ್ಲ ನಿಮ್ ಡ್ಯಾನ್ಸ್ ಕ್ಲಾಸ್ಗೆ. ಪಾಪರಿ ಅತ್ತೇರಿ ಅನ್ಕೊಂಡು ನಿಮ್ ಹತ್ರ ಫೀಸ್ ಕೊಟ್ಟು ಡ್ಯಾನ್ಸ್ ಕಲಿಯಕ್ ಬಂದಿದ್ದು ಫಸ್ಟ್ ನನ್ನ ಹೆಂಡತಿ ಮೀನಾ, ಅದಕ್ ನೀನು ಸಂತೋಷ ಪಡ್ಬೇಕು. ನೋಡಪ್ಪ ಇಲ್ಲಿ ಅವಳ ಪಾಪ ಅಯ್ಯೋ ಪಾಪ ಅಂದಿದ್ಕೆ ಏನ್ ಹೇಳ್ತಾ ಇದ್ದಾನಂತ ನೋಡಪ್ಪ ಅಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಏನಮ್ಮ ತುಂಬಾ ನೋಯ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಏನೋ ರವಿ ಕಂದ, ಈ ಕಡೆ ಬಂದ್ ಮಾತಾಡಪ್ಪ, ಕತ್ತು ತಿರ್ಗಿಸಕ್ಕಾಗ್ದೆ ಪ್ರಾಣನೇ ಹೋಗುವಷ್ಟು ನೋವು ಅನ್ಭವಿಸ್ತಾ ಇದೀನಿ, ನೋವಾಗ್ತಿದ್ಯಮ್ಮ ಅಂತ ಕೇಳ್ತೀಯ ನೀನು, ಹೋಗೋ ಇಲ್ಲಿಂದ ಅಂತ ಶಾಂತಿ ಬೈತಾರೆ. ಅತ್ತೆ ಕೋಪ ಮಾಡ್ಕೋಬೇಡಿ, ನೀವ್ ಸ್ವಲ್ಪ ರೆಸ್ಟ್ ಮಾಡಿ ಬನ್ನಿ ಅಂತ ಹೇಳಿ ರೋಹಿಣಿ ಶಾಂತಿನ ಕರ್ಕೊಂಡ್ ಹೋಗಕ್ ಬಂದು ಮುಟ್ಟಿದ್ದೆ. ಏ ಗುಂಗ್ರಿ, ಯಾರಾದ್ರೂ ರಟ್ಟೆ ಹಿಡಿತಾರೇನೆ, ಕುತ್ಕೆ ಅಲ್ಲಿಗೆ ಅಲ್ವಾ ಜಾಯಿಂಟ್ ಆಗಿರೋದು, ಕೈ ಹಿಡ್ಕೊಳೆ ಯಪ್ಪ ಪ್ರಾಣ ತೆಗಿತಾರೆ ಎಲ್ರು ಸೇರಿ, ಎಲ್ರು ಬಂದು ನನ್ನ ಹಿಡ್ಕೊಳ್ಳಿ ಅಂತ ಶಾಂತಿ ಹೇಳಿದ್ದೆ. ಸರಿ ಆಯ್ತು ಬಾ ಅಂತ ಹೇಳಿ ಶಾಂತಿನ ನಿಧಾನಕ್ಕೆ ಕರ್ಕೊಂಡೋಗಿ ರೂಮ್ ನಲ್ಲಿ ಮಲಗಿಸ್ತಾರೆ. ನೆಕ್ಸ್ಟ್ ನಲ್ಲಿ ಸೂರ್ಯ ಮೀನಾ ಹತ್ರ ಬಂದು ಸ್ವಲ್ಪ ಟೀ ಮಾಡ್ಕೊಡಮ್ಮ. ಅಲ್ಲ ಕಣೆ ಮೀನಾ, ನಿಂಗ್ ನಡಪಡ ಎಲ್ಲ ನೋವು ಬರಲ್ವಾ? ತಮ್ಗೆ ಒಂದು ಹಳೆ ಗಾದೆ ಇದೆ, ಅದ್ ನೆನ್ಪುಂಟಾ? ಕುಣಿನಾರ್ದೆ ಇದ್ದವಳು ನೆಲ ಡೊಂಕು ಅನ್ಲಂತೆ, ಆದ್ರೆ ತಾವು ನೆಲನೇ ಡೊಂಕಾಗೋವರೆಗೂ ಕುಣಿತಾನೆ ಇದಿರಲ್ಲ, ಅದ್ರ ಜೊತೆಗೆ ನಮ್ ಸಕ್ಕರೆ ಕತ್ ಬೇರೆ ಡೊಂಕ್ ಮಾಡ್ಬಿಟ್ಟಿದೀರಾ, ಹಂಗ ಕುಣ್ಸೋದವ್ರನ ಅಂತ ಸೂರ್ಯ ಕೇಳ್ತಾನೆ. ಓ ತಾವು ಕೂಡ ನನ್ ಜೊತೆ ಕುಣ್ದು ಕುಪ್ಳಿಸಿಲ್ವೋ ಅಂತ ಮೀನಾ ಕೇಳ್ತಾಳೆ. ನಮ್ದೆಲ್ಲ ಈ ಮೊಬೈಲ್ ಅಲ್ಲಿ ಇರುತ್ತಲ್ಲ ಶಾರ್ಟ್ ರೀಲ್ಸ್ ಆ ತರ ಕಣೆ, ಆದ್ರೆ ತಮ್ದೇನೆ ಈ ಸ್ಕೂಲ್ ಡೇ ಫಂಕ್ಷನ್ ತರ ಗಂಟ್ ಕಟ್ಲೆ ನಡ್ದಿದ್ದು ಅಂತ ಸೂರ್ಯ ಹೇಳ್ತಾನೆ. ಓಹೋ, ಅದ್ರಿಂದಾನೇ ನಿಮ್ಮಮ್ಮಂಗೆ ಕತ್ತುಳುಕ್ತು ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಮೀನಾ ಹೇಳ್ತಾಳೆ. ಅದ್ರಿಂದಾನೇ ಅಂತಲ್ಲ, ಅಂದ್ರೆ ಅದ್ರಿಂದಾನೇ ಇರ್ಬೋದೇನೋ, ನೀವ್ ಹೆಂಗಸ್ರು ಸ್ವಲ್ಪ ಯೋಚನೆ ಮಾಡಿ ಕುಣಿಬೇಕಪ್ಪ ಅಂತ ಸೂರ್ಯ ಹೇಳಿದ್ದೆ. ಮೀನಾಗೆ ತುಂಬಾನೇ ಕೋಪ ಬಂದು ಟೀನು ಕೂಡ ನೀವೇ ಮಾಡ್ಕೊಂಡ್ ಕುಡೀರಿ ಅಂತ ಹೇಳ್ತಾಳೆ. ಅದಕ್ಕೂ ಇದಕ್ಕೂ ಏನೇ ಸಂಬಂಧ, ಕಾಫಿಗೆ ಜ್ವರ ಬಂದ್ರೆ ಟೀಗೂ ಜ್ವರ ಬಂತು ಅನ್ನೋ ತರ ಆಯ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ನಾನ್ ಮಾಡ್ಕೊಟ್ಟಿರೋ ಟೀನ ನೀವೇನಾದ್ರೂ ಕುಡಿದ್ರೆ ನಿಮ್ ಗಂಟ್ಲು ಮುಸುಡಿನೋ ಏನಾದ್ರೂ ಉಳ್ಕಿದ್ರೆ ಏನ್ ಮಾಡೋದ್ ಹೇಳಿ, ಅದಕ್ಕೇನೆ ನೀವೇ ಮಾಡ್ಕೊಂಡ್ ಕುಡೀರಿ ಅಂತ ಮೀನಾ ಎಳೆಯಲಿಂದ ಹೋಗ್ತಾಳೆ. ಈ ಅಮ್ಮಂಗೆ ಬರ್ತಾ ಬರ್ತಾ ಏನ್ ಹೇಳಿದ್ರು ತಪ್ಪಾಗ್ತಿದ್ಯಪ್ಪ, ಯಾವ್ದಕ್ಕೂ ನಂಬಾಯಿಗೆ ಒಂಚೂರು ಸ್ಪೀಡ್ ಬ್ರೇಕರ್ ಹಾಕೊಂಡು ಓಡಾಡ್ಬೇಕು, ಇವಾಗ ನಾವೇ ಮಾಡ್ಕೊಂಡ್ ಕುಡಿಬೇಕಾ ಟೀಗಳು ಅಂತೇಳಿ ಸೂರ್ಯನೇ ಟೀ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ನಲ್ಲಿ ಮೀನಾ ಮೇಕೆ ಮಂಜಣ್ಣ ನೋಡ್ತಾಳೆ. ನೋಡಿದ್ದೆ ಮೀನಾಗೆ ಅವ್ನ್ ವೇಷ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಇವ್ರು ರೋಹಿಣಿ ಮಾವ ದಿನೇಶ್ ಅಲ್ವಾ ಅಂತೇಳಿ ಕೂಗ್ತಾ ಇರ್ತಾಳೆ. ಮೇಕೆ ಮಂಜಣ್ಣ ಮೀನಾ ನೋಡಿದ್ದೆ ಅಲ್ಲಿಂದ ಓಡೋಗ್ತಾನೆ. ಮೀನಾ ಕೂಡ ಹಿಂದೆನೆ ಫಾಲೋ ಮಾಡ್ಕೊಂಡ್ ಬರ್ತಾಳೆ. ಅಷ್ಟ್ರಲ್ಲಿ ಮಂಜಣ್ಣ ರೋಹಿಣಿ ಶಾಪ್ಗೆ ಓಡ್ ಬಂದು ರೋಹಿಣಿ ಮುಂದೆ ನಿಂತ್ಕೊಂತಾನೆ. ಅವನನ್ನ ರೋಹಿಣಿ ಮತ್ತೆ ಪೂಜಾ ನೋಡಿದ್ದೆ ತುಂಬಾನೇ ಶಾಕ್ ಆಗಿ ನೀವ್ ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಾರೆ. ಆ ಹುಡುಗಿ ನನ್ನನ್ನ ನೋಡ್ಬಿಟ್ಲು, ಅದಕ್ಕೆ ನಾನು ತಪ್ಪಿಸ್ಕೊಂಡ್ ಓಡ್ ಅವಳು ನನ್ನನ್ನ ಹಿಂದೆನೆ ಫಾಲೋ ಮಾಡ್ಕೊ ಬರ್ತಾ ಇದ್ದಾಳೆ ಅಂತ ಮಂಜಣ್ಣ ಹೇಳ್ತಾರೆ. ಯಾವ ಹುಡುಗಿ, ಏನ್ ಹೇಳ್ತಾ ಇದ್ದೀರಾ, ಅದೇನಂತ ಸರಿಯಾಗಿ ಹೇಳಿ ಅಂತ ರೋಹಿಣಿ ಕೇಳ್ತಾಳೆ. ಅದೇ ಅಮ್ಮ, ಸೂರ್ಯನ ಹೆಂಡತಿ ಮೀನಾ, ಅವಳೇ ನನ್ನನ್ನ ನೋಡಿದ್ದು ಅಂತ ಮಂಜಣ್ಣ ಹೇಳ್ತಾರೆ. ಅಷ್ಟ್ರಲ್ಲಿ ಮೀನಾ ಬಂದಿದ್ ನೋಡಿ, ಏಯ್ ಮೀನಾ ಬಂದೇ ಬಿಟ್ಲು ಕಣೆ, ಏನ್ ಮಾಡೋದು ಇವಾಗ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ರೋಹಿಣಿ ಮತ್ತೆ ತುಂಬಾ ಭಯ ಪಟ್ಕೊಂತಾ ಇರ್ತಾಳೆ. ಪೂಜಾ ಏನ್ ಮಾಡೋದಂತ ಯೋಚನೆ ಮಾಡ್ತಾ ಇರುವಾಗೆ ಹಿಂದ್ಗಡೆನೆ ಸೂರ್ಯ ಕೂಡ ಕಾರಲ್ಲಿ ಬರ್ತಾನೆ. ಜೊತೆಗೆ ಚೇತನ್ ಕೂಡ ಕರ್ಕೊಂಡ್ ಬಂದು ಪೂಜೆಗೂ ರೋಹಿಣಿಗೂ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ನಾನು ಏನಾದ್ರೂ ಮಾಡ್ತೀನಿ ಅಂತ ಹೇಳಿ ಮೇಕೆ ಮಂಜಣ್ಣನ ಒಳಗಡೆ ಕರ್ಕೊಂಡೋಗಿ ಕಬೋರ್ಡ್ ನಲ್ಲಿ ಬಚ್ಚಿಡ್ತಾರೆ. ಏನ್ ವಿಷಯ, ಏನ್ ಬಂದಿದ್ದು ಅಂತ ರೋಹಿಣಿ ಕೇಳುವಾಗ, ಇವನು ನನ್ ಫ್ರೆಂಡ್ ಚೇತನ್ ಗೊತ್ತೇ ಇದೆಯಲ್ಲ, ಇವನ್ಗೆ ಮರದ್ ಬೀರ್ ಬೇಕಂತೆ, ಅದನ್ನೇ ತೋರ್ಸೋಣ ಅಂತ ಕರ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಾನೆ. ನೋಡು, ಒಳಗಡೆ ಸೈಲೆಂಟ್ ಆಗಿ ಕುಂತ್ಕೋಬೇಕು, ಏನೇ ಸೌಂಡ್ ಆದ್ರೂ ಏನೇ ಆದ್ರೂ ನೀನ್ ಒಂಚೂರ್ ಸೌಂಡ್ ಮಾಡೋ ತರ ಇಲ್ಲ, ಈಚೆ ಬರೋ ತರ ಇಲ್ಲ ಅಂತ ವಾರ್ನಿಂಗ್ ಕೊಟ್ಟು ಪೂಜಾ ಅಲ್ಲಿಂದ ಈಚೆ ಬರ್ತಾಳೆ. ಆದ್ರೆ ಅವ್ರ ಬ್ಯಾಡ್ ಲಕ್, ಸೂರ್ಯ ಕಬೋರ್ಡ್ ನೋಡ್ತಾ ನೋಡ್ತಾ ಮಂಜಣ್ಣನ ಬಚ್ಚಿಟ್ಟಿರೋ ಕಬೋರ್ಡ್ ಹತ್ರನೇ ಬರ್ತಾನೆ. ಮೀನಾ ಕೂಡ ಅದನ್ನ ನೋಡಿ, ಈ ಕಬೋರ್ಡ್ ತುಂಬಾನೇ ಚೆನ್ನಾಗಿದೆ ಅನ್ಸುತ್ತಲ್ವಾ ಅಂತ ಹೇಳ್ತಾಳೆ. ಬಾ ಓಪನ್ ಮಾಡಿ ನೋಡೋಣ ಅಂತ ಸೂರ್ಯ ಬರ್ತಾ ಇರುವಾಗ್ಲೇ ಪೂಜಾ ಅವ್ರನ್ನ ದೂರ ತಳ್ಳಿ ಆ ಕಬೋರ್ಡ್ ಹತ್ರ ಬಂದ್ ನಿಂತ್ಕೊಂತಾಳೆ. ಅವ್ಳು ಕಬೋರ್ಡ್ ಓಪನ್ ಮಾಡ್ತಾ ಇರ್ತಾರ ಅಡ್ಡ ಬಂದ್ ನಿಂತಿರೋದ್ನ ನೋಡಿ ಮೀನಾ ಸೂರ್ಯ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.